ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anchor Priya, Priya Anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು dandruff ಹೋಗೋದಕ್ಕೆ ಹಾಗೆಯೇ ಉದ್ದ ಬರೋದಕ್ಕೆ ಕೂದಲು ಏನು ಮಾಡಬೇಕು, ಎರಡಕ್ಕೂ ಒಂದೇ ಟಿಪ್ಸು. ನಿಮ್ಮ ಕೂದಲು ಶಾರ್ಟ್ ಇದೆ, ಲೆಂತ್ ಬರಬೇಕಂತಂದರೆ, ಹಾಗೆ dandruff ತಲೆಯಲ್ಲಿ ಸಿಕ್ಕಾಬಟ್ಟೆ ಇದ್ದರೆ ಈ ಟಿಪ್ಸ್ನ ಫಾಲೋ ಮಾಡಿ. 100% ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ ಒಂದೇ ವಾಶಲ್ಲಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಇದನ್ನು ತುಂಬ ಹಳೆ ವಿಡಿಯೋಗಳಲ್ಲೇ ಹೇಳಿದ್ದೀನಿ. ಕಡಲೆ ಹಿಟ್ಟು ಮತ್ತು ಮೊಸರು ಹಾಕಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿದ್ರೆ ನಿಮ್ಮ ಹೇರು ತುಂಬ ಚೆನ್ನಾಗಿ ಲೆಂತ್ ಬರುತ್ತೆ, ಬೇಗನೆ ಲೆಂತ್ ಬರುತ್ತೆ. ನೀವೇನು ಬೇರೆ ಅಪ್ಲೈ ಮಾಡಲಿಲ್ಲ ಅಂದರೂ ಇದನ್ನು ಅಪ್ಲೈ ಮಾಡಿದ್ರೆ ಸಾಕು, ಹೇರ್ ಲೆಂತ್ ಬರುತ್ತೆ ಅಂತ ಹೇಳಿದ್ದೆ. ತುಂಬ ಜನ ಕೇಳಿದ್ರಿ ಅದನ್ನು ಹೇಗೆ ಅಪ್ಲೈ ಮಾಡೋದು ತೋರಿಸಿ ಅಂತ ಹೇಳ್ಬಿಟ್ಟು. ಇನ್ನೂ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು ಕಡಲೆ ಹಿಟ್ಟನ್ನ ತಲೆಗೆ ಯೂಸ್ ಮಾಡಿದ್ರೆ ವೈಟ್ ಹೇರ್ಸ್ ಆಗಲ್ವಾ ಅಂತ. ಖಂಡಿತ ಇಲ್ಲ. ನಾನು ಮಿನಿಮಮ್ ಒಂದು ಸೆಕೆಂಡ್ PUCಯಿಂದ ಯೂಸ್ ಮಾಡ್ತಿದ್ದೀನಿ. ನನಗೆ ಯಾವುದೇ ರೀತಿಯಾದಂಥ ವೈಟ್ ಹೇರ್ಸ್, ಒಂದೇ ಒಂದು ಚಿಕ್ಕ ವೈಟ್ ಹೇರ್ಸ್ ಕೂಡ ಇಲ್ಲ. ನೀವೇ ನೋಡ್ಬೋದು. ನಮ್ಮನೇಲಿ ನಾನು ನನ್ನ ತಂಗಿ ಇಬ್ಬರು ಯೂಸ್ ಮಾಡ್ತೀವಿ. ಅಮ್ಮ ಫ್ರೀ ಇದ್ದರೆ ನನ್ನ ತಂಗಿ ಅಮ್ಮನಿಗೂ ಸ್ವಲ್ಪ ಬಳಿತಾಳೆ. ಅಮ್ಮಂಗ ಅದೆಲ್ಲ ಅಪ್ಲೈ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ, ಆದರೂ ಅಮ್ಮಂಗೆ ಅವಾಗವಾಗ ಹಾಕ್ತಾ ಇರ್ತಾಳೆ. ಸೊ ಇದರಿಂದ ಯಾವುದೇ ಥರದ ವೈಟ್ ಹೇರ್ಸ್ ಬರಲ್ಲ, ಹೇರ್ ತುಂಬ ಚೆನ್ನಾಗಾಗುತ್ತೆ, ಹೇರ್ ಲೆಂತ್ ಬರುತ್ತೆ. ಹಾಗೆ ಹೇರಲ್ಲಿ ತಲೆಯಲ್ಲಿ ಏನಾದರೂ dandruff ಸಿಕ್ಕಾಬಟ್ಟೆ ಇದ್ದರೆ ಮತ್ತು ಹಿಚ್ಕಿಚ್ಚಾಗ್ತಾ ಇದ್ದರೆ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಮತ್ತು ನಿಮ್ಮ ಕೂದಲು ಸಾಫ್ಟ್ ಮತ್ತು ಸ್ಮೂತ್ ಆಗುತ್ತೆ. ಎಸ್, ಇವಾಗ ಸ್ಟಾರ್ಟ್ ಮಾಡೋಣ. ನಾನು ನನ್ನ ತಂಗಿ ಸಹಾಯ ತಗೊಂಡು ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ನನ್ನ ಬಾಚಣಿಗೆ, ನಂದು ಇದು ಫೇವ್ರೇಟ್ ಬಾಚಣಿಗೆ. ಬಾಚಣಿಗೆ ತೊಗೊಳಕ್ಕೆ ದುಡ್ಡಿಲ್ಲ ಅಂತಲ್ಲ, ಇದು ನನ್ನ ಫೇವ್ರೇಟ್ ಬಾಚಣಿಗೆ. ಇದನ್ನು ತಲೆಗೆ ಹಾಕಿ ಬಾಚ್ತಾ ಇದ್ರೆ ಏನೋ ಒಂದು ಫೀಲು, ಮಸಾಜ್ ಮಾಡ್ದಂಗೆ ಅನ್ನಿಸ್ತಾ ಇರುತ್ತೆ. ಒಂಚೂರು ನೋವಾಗಲ್ಲ, ಕೂದಲಿಗೂ ನೋವಾಗಲ್ಲ, ಬುಡಕ್ಕೂ ನೋವಾಗಲ್ಲ. ಅದಕ್ಕೆ ಈ ಬಾಚಣಿಗೆ. ಇದು ಯಾರೋ ಬಾಚ್ಕೊಳ್ಳುವಾಗ, ನನ್ನ ಕಸಿನ್ ಸಿಸ್ಟರ್ ಬಾಚ್ಕೊಳ್ಳುವಾಗ ಅರ್ಧ ಮುರಿದೋಯ್ತು. ಸೊ ಈ ಬಾಚಣಿಗೆಗೆ ನಾನು ನನ್ನ ತಂಗಿ ಜಗಳ ಆಡ್ತಿದ್ವಿ, ಹೆಂಗೋ ಮುರಿದೋಯ್ತಲ್ವ, ಇಬ್ರು ಅರ್ಧ ಇಟ್ಕೊಳ್ಳೋಣ ಅಂತ ಇಬ್ರು ಅರ್ಧ ಡಿವೈಡ್ ಮಾಡ್ಕೊಂಡಿದ್ವಿ. ಎಸ್, ಇವಾಗ ತಂಗಿ ಕ್ಲೀನಾಗಿ ಅಪ್ಲೈ ಮಾಡ್ತಾರೆ, ಒಬ್ರ ಕೈಲೇ ಆಗಲ್ಲ. ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಅರ್ಧ ಲೀಟ್ರ್ ಮೊಸರು ಬೇಕಿತ್ತು, ನಮ್ಮದೇ ಪ್ರಾವಿಷನ್ ಸ್ಟೋರ್ ಇದೆ, ಮೊಸರು ಅಲ್ಲಿಂದನೇ ತೊಗೊಂಡು ಬಂದಿದ್ದೀನಿ. ನ್ಯಾಚುರಲ್ ಅಂದರೆ ಮನೆ ಮೊಸರು ಇರಲಿಲ್ಲ, ಹಾಗಾಗಿ ಇದೆ. ಮನೆ ಮೊಸರು ಇದ್ದರೆ ತುಂಬ ಒಳ್ಳೆಯದು, ನೀವು ಮನೆ ಮೊಸರನ್ನ ಯೂಸ್ ಮಾಡಿ. ಹಸು ಕೊಟ್ರ ಅಮ್ಮ ನಮ್ಮದು ಒಂದು ಹಸು ಇದೆ, ಅದು ಮರಿ ಹಾಕಿಲ್ಲ. ಅದು ಮರಿ ಹಾಕಿದ್ಮೇಲೆ, ಕರು ಹಾಕಿದ್ಮೇಲೆ ನಮಗೆ ಹಾಲು ಮೊಸರು ಸಿಕ್ಕುತ್ತೆ. ಇವಾಗ ಸದ್ಯಕ್ಕೆ ಅದು ಗಬ್ಬ ಆಗಿಲ್ಲ, ಹಾಗಾಗಿ ಮೊಸರಿಲ್ಲ. ಇವಾಗ ಅದಕ್ಕೆ ಮನೆ ಮೊಸರಿಲ್ಲ, ಪ್ಯಾಕೆಟ್ ಮೊಸರನ್ನ ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಏನಾದರೂ ನಿಮ್ಮ ಮನೇಲಿ ಮನೆ ಮೊಸರು ಇದ್ದರೆ ಮನೆ ಮೊಸರನ್ನ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಓಕೆ, ತಂಗಿ ಇದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಅವರು ಎದ್ದೆದ್ದು ಓಡೋಗ್ತಿದ್ದಾರೆ, ಅವರು ವಿಡಿಯೋಗೆ ಬರೋಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ. ಸಾಕು, ಅರ್ಧ ಅರ್ಧ ಸಾಕು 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 ಸಾಕು, ನಿಂಗೆ ಇಟ್ಕೊ. ಓಕೆ, ಮೊಸರನ್ನ ಆಲ್ರೆಡಿ ಹಾಕಿದ್ದಾಳೆ. ಇದಕ್ಕೆ ಇವಾಗ ಒಂದು ಬೌಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನ ಈಗ ತಂಗಿನೇ ಮಿಕ್ಸ್ ಮಾಡ್ಕೊಳ್ತಾಳೆ.
ಕಡಲೆ ಹಿಟ್ಟು ಮೊಸರು ಎರಡೇ ಸಾಕು. ನೀವೇನಾದ್ರು ಎಗ್ ವೈಟ್ ಯೂಸ್ ಮಾಡ್ತೀರಾ, ಎಗ್ ಎಲ್ಲ ಯೂಸ್ ಮಾಡ್ತೀರಾ ಅಂದರೆ ಎಗ್ ವೈಟ್ನ ಬೇಕಿದ್ರೆ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬಹುದು, ಏನು ಪ್ರಾಬ್ಲಮ್ ಇಲ್ಲ. ಬೇಕಾದರೆ ನೀವು ಏರ್ ಆಯಿಲ್ ತಲೆಗೆ ಯಾವ ಏರ್ ಆಯಿಲ್ ಅಪ್ಲೈ ಮಾಡ್ತೀರಾ ಅದನ್ನು ಕೂಡ ಚೂರು ಹಾಕೋಬಹುದು, ಅದೇನು ಪ್ರಾಬ್ಲಮ್ ಇಲ್ಲ. ನಾನೀಗ ಏನು ಹಾಕಲ್ಲ ಅದಕ್ಕೆ, ಜಸ್ಟ್ ಮೊಸರು ಮತ್ತು ಕಡಲೆ ಹಿಟ್ಟು ಎರಡನ್ನೇ ಹಾಕ್ತಾ ಇದ್ದೀನಿ. ಕೂದಲು ಉದ್ದ ಬರುತ್ತೆ ಮತ್ತು dandruff ನಿಮ್ಮ ತಲೆಯಲ್ಲಿ ಎಷ್ಟೇ dandruff ಇರಲಿ ಒಂದೇ ವಾಶಲ್ಲಿ ಅದೆಷ್ಟೋ ಕಡಿಮೆ ಆಗುತ್ತೆ. ಒಂದು ವಾಶಲ್ಲಿ ನೀವು ಟ್ರೈ ಮಾಡಿ 100% ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಓಕೆ, ಈಗ ತಂಗಿ ಇದನ್ನು ಕಡಲೆ ಹಿಟ್ಟು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿದಾಳೆ. ಮೊಸರು ಮತ್ತು ಕಡಲೆ ಹಿಟ್ಟು ಕ್ಲೀನಾಗಿ ಮಿಕ್ಸ್ ಆಗಬೇಕು. ಇದನ್ನು ಅಪ್ಲೈ ಮಾಡಿಬಿಟ್ಟು 1-1.5 ಅವರ್ ಬಿಟ್ಬಿಟ್ಟು, ಅಂದರೆ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನೀವು ಇದನ್ನು ಯಾವ ಶ್ಯಾಂಪು, ಯಾವ ಕಂಡೀಷ್ನರ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ಯೂಸ್ ಮಾಡಿದ್ಮೇಲೆ ನೀವು ಬೇಕು ಅಂದರೆ ಯೂಸ್ ಮಾಡ್ಬೋದು. ನೀವು ಯಾವ ಶ್ಯಾಂಪು ಯೂಸ್ ಮಾಡ್ತೀರೋ ಅದೇ ಶ್ಯಾಂಪು ಅಲ್ಲಿ ನೀವು ಹೇರ್ ವಾಶ್ ಮಾಡ್ಕೊಂಡು ಬರಬಹುದು. ಓಕೆ, ಇವಾಗ ಅಪ್ಲೈ ಮಾಡ್ತಾಳೆ. ಅಪ್ಲೈ ಮಾಡೋಕ್ಕೂ ಮುಂಚೆ ಒಂದ್ಸಲ ಮಸಾಜ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ dandruff ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಇಲ್ಲಿ ಜಾಸ್ತಿ ಇದೆ, ಹಿಂದೆ ಸಿಕ್ಕಾಪಟ್ಟೆ dandruff ಆಗಿದೆ. dandruff ಜಾಸ್ತಿ ಇದ್ದರೆ ನಿಮ್ಮ ತಲೆಯಲ್ಲಿ ಹೇರ್ ಫಾಲ್ ರೆಗ್ಯುಲರಾಗಿ ಜಾಸ್ತಿ ಉದುರ್ತಾ ಇರುತ್ತೆ ನಿಮ್ಮ ಕೂದಲು. ನೋಡಿ, ನನಗೆ ಇವತ್ತು ಎಷ್ಟು ಉದುರುತ್ತು dandruff ಎಷ್ಟಾಗಿದೆ ಅಂದರೆ ಇಷ್ಟು ಕೂದಲು ಉದುರಿದೆ ಇವತ್ತು ನನಗೆ. ತುಂಬ dandruff ಆಗಿದೆ ನನಗೆ, ಏನಂತಲೇ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಊಟದ ವಿಷಯದಲ್ಲೂ ಇದಾಗಿದೆ, ಮತ್ತು ವೆದರ್ ಕೂಡ ಚೇಂಜ್ ಆಗಿದೆಯಲ್ಲ. ಸೊ ನೋಡಿ, ಇವತ್ತು ನನ್ನ ಹೇರ್ ಫಾಲ್ ಇಷ್ಟ ಆಗಿದೆ, ಸಿಕ್ಕಾಪಟ್ಟೆ ಕೂದಲು ಉದುರ್ತು. ಅಂದರೆ ಕೆಲವ್ರಿಗೆ ಇದಕ್ಕಿಂತ ಜಾಸ್ತಿ ಆಗ್ಬೋದು, ಅವರಿಗೆ ಅಯ್ಯೋ ಇದೆಲ್ಲ ಏನು ಬಿಡಿ ಮೇಡಮ್ ನಂದು ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಬಟ್ ನನಗಿದೆ ತುಂಬ ಬೇಜಾರಾಯಿತು. dandruff ಸಿಕ್ಕಾಪಟ್ಟೆ. dandruff ಇರುವಾಗ ಏನು ಮಾಡ್ತೀವಿ ನಾವು, ಕೂದಲನ್ನ ಒಳಗಡೆ ಬುಡಕ್ಕೆ ಕೈ ಹಾಕ್ಬಿಟ್ಟು ಕೆರಿತೀವಿ. ಆ ಥರ ಕೆರೆದಾಗ ಏನಾಗುತ್ತೆ, ಜಾಸ್ತಿ ಹೇರ್ ಫಾಲ್ ಆಗುತ್ತೆ. ತಂಗಿ ನೋಡಿ ಕ್ಲೀನಾಗಿ ಉಗುರು, ಆ್ಯಕ್ಚುಲಿ ಉಗುರು ಕಟ್ ಮಾಡಿಕೊಂಡು ಮಸಾಜ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಇಲ್ಲ ಮಸಾಜ್ ಮಾಡುವಾಗ ಉಗುರು ಬುಡಕ್ಕೆ ಟಚ್ ಆಗ್ದಂಗೆ ನೀಟಾಗಿ ಬರೀ ಕೈ ಬೆರಳಲ್ಲಿ ಈ ಥರ ಮಸಾಜ್ ಮಾಡಬೇಕು. ಆ್ಯಕ್ಚುಲಿ ನನ್ನ ತಂಗಿ ಬಂದು ತಲೆ ಆಗಿರ್ಬೋದು ಮತ್ತು ಮೈಕೈ ಆಗಿರ್ಬೋದು ಚೆನ್ನಾಗಿ ಮಸಾಜ್ ಮಾಡ್ತಾಳೆ. ಅವಳು ಚೆನ್ನಾಗಿ ಮಸಾಜ್ ಮಾಡ್ತಾಳೆ. ನನಗೆ ಮಸಾಜ್ ಮಾಡೋಕ್ಕೆ ಹೇಳಿದ್ರೆ ನಾನು ಹಿಂಗೆ ಹಿಂಗೆ ಮಾಡಿಬಿಟ್ಟು ಓಡೋಗ್ತಿರ್ತೀನಿ. ಆ್ಯಕ್ಚುಲಿ ತುಂಬ ಟಿಪ್ಸ್ಗಳನ್ನ ನನ್ನ ತಂಗಿನೇ ನನಗೆ ಹೇಳ್ಕೊಡೋದು, ಇದನ್ನು ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ್ಯಕ್ಚುಲಿ ಬ್ಯೂಟಿ, ಹೇರ್ ಮತ್ತು ಸ್ಕಿನ್ ಕೇರ್ ಅಂತ ಬಂದಾಗ ನನ್ನ ತಂಗಿ ನನಗಿಂತ ಬೇರೆನೇ, ಅವಳು ಹೇಳಕ್ಕೆ ಬಿಡಲ್ಲ.
ಆ್ಯಕ್ಚುಲಿ ಬಾಡಿ ವೈಟ್ನಿಂಗ್ ಎಲ್ಲ ವೀಡಿಯೋ ಮಾಡಿದ್ದೀನಲ್ವ, ಅದೆಲ್ಲ ಇವಳು ಹೇಳ್ಕೊಟ್ಟಿರೋ ಟಿಪ್ಸೇ. ಏ ಸಾಕು ಸುಮ್ಮನೆ ಇರು. ಆ್ಯಕ್ಚುಲಿ ನನ್ನ ತಂಗಿ Home remedies ಏನಿದೆ ಅದೆಲ್ಲ ಭಾಳ ಫಾಲೋ ಮಾಡ್ತಿರ್ತಾಳೆ. ಮತ್ತು ಅವಳಿಗೆ ರಿಸಲ್ಟ್ ಸಿಕ್ಕಿದ ತಕ್ಷಣ ನನಗೆ ಹೇಳ್ತಾಳೆ, ನಾನು ಬೆಂಗಳೂರಲ್ಲಿ ಏನಾದರೂ ಇದ್ದರೆ ಅಕ್ಕ ಇದನ್ನು ಮಾಡು ಅದನ್ನು ಮಾಡು ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ. ಶೋರ್, ಅವಳು ಹೇಳಿದ್ಮೇಲೆ ನಾನು ಟ್ರೈ ಮಾಡ್ತೀನಿ, ನನಗೆ ವರ್ಕ್ ಆದಮೇಲೆ ನಾನು ಅದನ್ನು ವೀಡಿಯೋ ಮಾಡಾಕ್ತೀನಿ. Thank you ಪೂ, ತುಂಬ ಜನಕ್ಕೆ ಹೆಲ್ಪ್ ಮಾಡ್ತಿದ್ಯಾ ನೀನು ಸ್ಕಿನ್ ಕೇರ್ ಮತ್ತು Hair care ಬಗ್ಗೆ. ಹಾಂ.
ಓಕೆ, ಒಂದು 5 ಮಿನಿಟ್ಸ್ ಕ್ಲೀನಾಗಿ ಮಸಾಜ್ ಮಾಡಿಸ್ಕೊಳ್ಳಿ. ಇದು ಇನ್ನೊಬ್ರು ಹೆಲ್ಪ್ ತೊಗೊಂಡ್ರೆ ತುಂಬ ಒಳ್ಳೆಯದು. ತಂಗಿ ಹೇಳ್ತಿದ್ದಾಳೆ ಸಿಕ್ಕಾಪಟ್ಟೆ dandruff ಎದೊಳ್ತಾ ಇದೆ ಅಂತ. ನನಗಿಲ್ಲೆಲ್ಲ ಕಾಣಿಸ್ತಿದೆ ವೈಟ್ ವೈಟು, ವೀಡಿಯೋದಲ್ಲಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಒಂದು ಬ್ಲ್ಯಾಕ್ ಕಲರ್ ಬಟ್ಟೆ ಹಾಕೊಂಡಿದ್ದಿದ್ರೆ ಕಾಣಿಸ್ತಿತ್ತೇನೋ, ಬಟ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ dandruff ಆಗಿದೆ. ಓಕೆ, ಈಗ ಮಸಾಜ್ ಮಾಡಿದಾಯಿತು. ಈಗ ನಾವು ಅಪ್ಲೈ ಮಾಡುವಂತಹ ಸಮಯ. ಬಾಚ್ಕೋತೀಯಾ?
ಬೇಡ, ಕೊಡು ಒಂಚೂರು ಬಾಚ್ಕೋತೆ.
ಬಾಚ್ಕೊಳ್ಳೋದು ಬೇಡ ಅಂತ.
ತಡಿ, ಬೇರೆ ಥರ ಹಾಕ್ತೀನಿ ಈ ಸಲ, ತುರುಬ್ ಥರ ಮಾಡಿ.
ಸರಿ.
ಚೂರು ಮುಂದಕ್ಕೆ ಹೋಗ್ತೀಯಾ?
ಸೊ ಈ ಸತಿ ತಂಗಿ ಏನೋ ಬೇರೆ ಥರ ಅಪ್ಲೈ ಮಾಡ್ತೀನಿ ಅಂದರು. ಓಕೆ, ಫೈನಲಿ ಸಿಗ್ಬಿಡ್ಸೋದಾಯಿತು. ಈಗ ಅಪ್ಲೈ ಮಾಡುವಂತಹ ಸಮಯ. ಒಂದು 10 ನಿಮಿಷ ಇದನ್ನು ನೆನೆ ಹಾಕಿ ಬಿಡಬೇಕು. ಕಡಲೆ ಹಿಟ್ಟು ಮತ್ತು ಮೊಸರು ಚೆನ್ನಾಗಿ ಬೆರೆತ್ಕೋಬೇಕಲ್ಲ, ಒಂದು 10 ನಿಮಿಷ ಹಾಗೆ ಬಿಟ್ಟಿದ್ದೀವಿ. ಯಾಕೆಂದರೆ ಮಸಾಜ್ ಮಾಡಿ ಅವಳು ಕೂಲ್ ಮಾಡ್ಕೊಳ್ಳೋತ್ತಿಗೆ ಒಂದು 10 ಮಿನಿಟ್ಸ್ ಆಯಿತು. ಈಗ ಅಪ್ಲೈ ಮಾಡ್ತಾ ಇದ್ದಾಳೆ. ಚುಚೂರೆ ಕೂದಲನ್ನ ತೊಗೊಂಡ್ಬಿಟ್ಟು, ಇಷ್ಟಿಷ್ಟೇ ಕೂದಲನ್ನ ತೊಗೊಂಡ್ಬಿಟ್ಟು ಕ್ಲೀನಾಗಿ ಅಪ್ಲೈ ಮಾಡಬೇಕು. ಆ ಥರ ಅಪ್ಲೈ ಮಾಡಿದ್ರೆ ಮಾತ್ರ ಬುಡಕ್ಕೆ ಕ್ಲೀನಾಗಿ ಮಸಾಜ್ ಮಾಡಬೇಕು. ಇದನ್ನು ಅಪ್ಲೈ ಮಾಡುವಾಗ ಆ ಥರ ಮಾಡಿದ್ರೆ ವರ್ಕ್ ಆಗುತ್ತೆ.
ಅದು ಬೀಳುತ್ತೆ.
ಸುಮ್ಮನೆ ಹೆಂಗೆ ಬೇಕೋ ಹಂಗೆ ಯೂಸ್ ಮಾಡಿದ್ರೆ ಅದು ವರ್ಕ್ ಆಗಲ್ಲ. ಕೂದಲಿಗೆ ಹಚ್ತೀರಾ? ತಂಗಿ ಚುಚೂರೆ ಕೂದಲನ್ನ ತೆಗೆದ್ಬಿಟ್ಟು ಅದಕ್ಕೆ ಅಪ್ಲೈ ಮಾಡಿಬಿಟ್ಟು ಅದನ್ನು ತುರುಬು ಮಾಡ್ತಾ ಇದ್ದಾರೆ. ಚೂರು ಮೊಸರು ಹಚ್ಚಿ. ಫಿನಿಶ್. ನಿಧಾನ. ಒಂದು 20 ಮಿನಿಟ್ಸ್ ಬೇಕು ಹಚ್ಚೋಕ್ಕೆ. ಒಬ್ಬರೇ ಹಚ್ಕೊಳ್ಳೋಕ್ಕೆ ಸ್ವಲ್ಪ ಹಿಂಸೆ ಅನಿಸುತ್ತೆ, ಮತ್ತು ಕರೆಕ್ಟಾಗಿ ಕುತ್ಕೊಳ್ಳಲ್ಲ. ಯಾರ್ದಾದ್ರೂ ಒಬ್ಬರು ಹೆಲ್ಪ್ ಇದ್ದರೆ ನೋಡಿ ಈ ಥರ ಆರಾಮಾಗಿ ಹಚ್ಕೋಬೋದು. ಕೂದಲು ಮೊಸರು ಹಚ್ಚಿ ಕ್ಲೀನಾಗಿ.
ಕೆಳಗಡೆ ಇಟ್ಕೊತೀನಿ. ಎಷ್ಟು ಒಂದು 10 ನಿಮಿಷ ಆಗ್ಬೋದಾ? ಹ್ಞೂ, ಓಕೆ. ಸೊಂಟ ನೋವು ಬಂತ ನಿಂಗೆ? ಹಾಂ, ಕುತ್ಕೊ ಒಂದು ಸ್ವಲ್ಪ.
ಓಕೆ, ಇವಾಗ ಫೈನಲ್ ಪಾರ್ಟ್ ಇದು. ಫುಲ್ ಎಲ್ಲ ಅಪ್ಲೈ ಮಾಡಿದ್ದಾಯಿತು. ಈ ಥರ ಒಬ್ಬರು ಹೆಲ್ಪ್ ಮಾಡೋಕ್ಕಿದ್ರೆ ನಿಮಗೆ ಒಂದು ಭಾಗ ಭಾಗ ಮಾಡ್ಕೊಂಡು ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನನಗೆ ಅರ್ಧ ಲೀಟ್ರ್ ಮೊಸರು ಬೇಕಾಯಿತು, ಒಂದಿಷ್ಟು ಕಡಲೆಹಿಟ್ಟು, ಒಂದು ಬೌಲಷ್ಟು ಕಡಲೆಹಿಟ್ಟನ್ನ ತೊಗೊಂಡಿದ್ದೆ. ಇದನ್ನು ಮಾಡೋದ್ರಿಂದ 100% ನಿಮ್ಮ ಕೂದಲು ಚೆನ್ನಾಗಿ ಬೇಗ ಉದ್ದ ಬರುತ್ತೆ, ಮತ್ತು dandruff ಏನಿದೆ ಅದು ಕ್ಲಿಯರ್ ಆಗುತ್ತೆ, ಸ್ಮೂತ್ ಮತ್ತು ಸಾಫ್ಟ್ ಆಗುತ್ತೆ. ಇದಕ್ಕೆ ಬೇಕಾದರೆ ನೀವು ಎಗ್ ವೈಟ್ನ ಹಾಕೋಬೋದು, ಅದಿಲ್ಲ ಅಂತಂದರೆ ನೀವು ಬೇಕಾದ್ರೆ ಹೇರ್ ಆಯಿಲ್ ಅಪ್ಲೈ ಮಾಡ್ತೀರಲ್ವ, ನೀವು ಯಾವ ಎಣ್ಣೆ ಹಚ್ಚುತ್ತೀರ ತಲೆಗೆ ಅದನ್ನು ಕೂಡ ಅಪ್ಲೈ ಮಾಡ್ಕೊಳ್ಬೋದು. ತಂಗಿ ಸಪೋರ್ಟ್ ಇದ್ದಿದ್ದಕ್ಕೆ ಆರಾಮಾಗಿ ಈಸಿಯಾಗಿ ಆಯಿತು. ಈಗ ಇದನ್ನೊಂದು 2 ಅವರ್ಸ್ ಬಿಟ್ಬಿಟ್ಟು ಅಂದರೆ ಫುಲ್ ಡ್ರೈ ಆಗಬೇಕು. ಕೆಲವರಿಗೆ 1 ಅವರಿಗೆ ಒಣಗುತ್ತೆ, ಕೆಲವರಿಗೆ 2 ಅವರ್ಸಿಗೆ ಒಣಗುತ್ತೆ. ಸೊ ನಂಗೆ ಸ್ವಲ್ಪ ಲೆಂತ್ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಇದು ಫುಲ್ಲು ಡ್ರೈ ಆದಮೇಲೆ ನಾವು ಯಾವ ಶಾಂಪು ಯೂಸ್ ಮಾಡ್ತೀವೋ ಆ ಶಾಂಪು ಹಾಕ್ಬಿಟ್ಟು ಹೇರ್ ವಾಶ್ ಮಾಡಿದ್ರೆ ಸಾಕು.
ನಿಮ್ಮ ಹೇರ್ ತುಂಬ ಚೆನ್ನಾಗಾಗುತ್ತೆ. ನೀವು ಇದನ್ನು ಯೂಸ್ ಮಾಡುವಾಗ ಯಾವ್ದಾದ್ರು ಒಂದು ಹಳೆ ಟೀ ಶರ್ಟ್ ಹಾಕ್ಕೊಂಡು ಹೇರ್ ಮಾಸ್ಕ್ ಹಾಕ್ಕೊಳ್ಳಿ. ಯಾಕೆಂತಂದರೆ ನೋಡ್ತಿದ್ದೀರಲ್ಲ, ಫುಲ್ ಮೈಯೆಲ್ಲ ಗಲೀಜಾಗುತ್ತೆ. ಸೊ ಅದಕ್ಕೆ ಯಾವ್ದಾದ್ರು ಹಳೆ ಟೀ ಶರ್ಟ್ ಹಾಕ್ಕೊಂಡು ಅಪ್ಲೈ ಮಾಡಿ. ಇಷ್ಟೇ. Thank you ಪೂ. ಫೈನಲಿ ಮುಗೀತು, ಖಾಲಿ.
ಹಾಂ, ಕ್ಲೀನಾಗಿ ನಾವು ಒರ್ಸಲ್ಲ, ಹೆಂಗ್ ಬೇಕು ಹಂಗೆ ಒರ್ಸೋದು ಈಗ.
ಇವಾಗ ಇದು ನಾನು ಜಾಸ್ತಿ ಟೈಮ್ ಬಿಟ್ಬಿಟ್ಟೆ, 3 ಅವರ್ಸ್ ಆಯಿತು ಬಿಟ್ಟು. TV ನೋಡ್ತಾ ಕೂತಿದ್ದೆ. ಇವಾಗ ಹೇರ್ ವಾಶ್ ಮಾಡ್ಕೊಂಬಂದು ಹೆಂಗಾಯಿತು ಅಂತ ತೋರಿಸ್ತೀನಿ.
ಹೇರ್ ವಾಶ್ ಆದಮೇಲೆ ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟೆ. ಸೊ ಸೀರಿಯಲ್ ಹಾಕೊಂಡು ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾನು ನನ್ನ ತಂಗಿ. ಹಾಗಾಗಿ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಒಂದು ರೀಲ್ಸ್ನೇ ತೆಗೆದು ಇಲ್ಲಿ ಹಾಕಿದ್ದೀನಿ. ಹೇರ್ ವಾಶ್ ಮಾಡಿದ್ಮೇಲೆ ತುಂಬ ಸಾಫ್ಟ್ ಸ್ಮೂತು ಫೀಲ್ ಆಗ್ತಾಯಿತ್ತು. ಸೊ ಟ್ರೈ ಮಾಡಿ, 100% ಒಳ್ಳೆ ರಿಸಲ್ಟ್ ಸಿಗುತ್ತೆ. Thank you.